ವಿಶ್ವಬ್ರಹ್ಮ ವಂಶಸ್ಥರ ಏಳಿಗೆಯನ್ನು ಸಹಿಸದ ವ್ಯಾಸನು ತನ್ನ ವಂಶಸ್ಥರಾದ ವಿಪ್ರ ಮಹರ್ಷಿಗಳನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸಿದ್ದು, ಅದು ಫಲಿಸದೇ ಇರಲು ಕೊನೆಗೆ ಆ ವ್ಯಾಸನು ವಶ್ಯಂ ಅಂದರೆ ಸ್ತ್ರೀ ಪುರುಷರಾಗಲಿ ಜಂಗಮಾದಿ ಪ್ರಾಣಿಗಳಾಗಲಿ ಮಂತ್ರ ಸಾಧನೆಯಿಂದ ವಶ ಮಾಡಿಕೊಳ್ಳುವುದು, ಭೇದನಂ ಅಂದರೆ ಮಂತ್ರ ಬಲದಿಂದ ಭೇದಿಸುವುದು, ಸ್ತಂಭನಂ ಅಂದರೆ ಮಂತ್ರದಿಂದ ಆಣೆ ಇಟ್ಟು ಅಡ್ಡಿಪಡಿಸುವುದು, ಆಕರ್ಷಣಂ ಅಂದರೆ ದೇವತೆಗಳಿಂದ ಹುರಿದುಂಬಿಸುವುದು, ವಿದ್ವೇಷಣಂ ಅಂದರೆ ಮಂತ್ರ ಬಲದಿಂದ ಸಮೂಹವನ್ನು ಜಯಿಸುವುದು, ಮಾರಣಂ ಅಂದರೆ ಮಂತ್ರ ತಂತ್ರ ಮೂಲದಿಂದ ಕೆಡುಕು ಮಾಡಿ ಹತ್ಯೆ ಮಾಡುವುದು. ಹೀಗೆ ಅಷ್ಟವಿಧದ ತಂತ್ರೋಪಾಯಗಳು ವಶ್ಯಂ, ಭೇದನಂ, ಮೋಹನಂ, ಸ್ತಂಭನಂ, ಆಕರ್ಷಣಂ, ಉಚ್ಚಾಟನಂ, ವಿದ್ವೇಷಣಂ, ಮಾರಣಂ ಇವುಗಳನ್ನು ಬಳಸಿ ಒಬ್ಬರಿಗೊಬ್ಬರು ಹಿತವಿಲ್ಲದಂತೆ ವಿರೋಧವಾಗುವಂತೆ ಮಾಡಿ, ಹಾಗೆ ಶಾಸ್ತ್ರ ಪುರಾಣಗಳನ್ನು ಕಲ್ಪನೆಗಳಿಂದ ತಿರುಚಿ ಕಲಹವನ್ನುಂಟು ಮಾಡಿರುತ್ತಾನೆ. ಇಂತಹ ವ್ಯಾಸನು ಒಡಲಿನ ಉಸಿರಾಗಿದ್ದ ವಿಶ್ವಬ್ರಹ್ಮ ವಂಶಸ್ಥರಿಗೂ ಇತರೆ ರಾಜರಿಗೂ ಮತ್ತು ಹಲವು ಕುಲಸ್ಥರಿಗೂ ಮಧ್ಯ ಕಲಹವನ್ನು ತಂದಿಟ್ಟು ತಾನು ತಲೆಮರೆಸಿಕೊಂಡು ಓಡಿ ಹೋಗುತ್ತಾನೆ. ಹೀಗೆ ಓಡಿ ಹೋದ ವ್ಯಾಸನು ಕಾಶಿಯಲ್ಲಿ ಬ್ರಹ್ಮ ಋಷಿಗಳಿಗೆ ಕಾಣಿಸಿಕೊಳ್ಳುತ್ತಾನೆ. ಆದಿಯಲ್ಲಿ ಅಂಡ ಭುವನ ಚರಾಚರಂಗಳೆಲ್ಲವನ್ನೂ ಪಡೆದ ಪಂಚಮುಖದ ವಿರಾಟ್ ವಿಶ್ವಬ್ರಹ್ಮನಿಂದ ಇಹಪರ ಸಾಧನವನ್ನು ಹೊಂದುವಂತೆ ಇದ್ದ 5 ವೇದಗಳನ್ನು 4 ವೇದಗಳಾಗಿ ಬದಲಾಯಿಸಿದ ಪಂಚಮುಖ ಬ್ರಹ್ಮನನ್ನು ಚತುರ್ಮುಖ ಬ್ರಹ್ಮನೆಂತಲೂ, ಪಂಚಮೂರ್ತಿಗಳನ್ನು ತ್ರಿಮೂರ್ತಿಗಳೆಂತಲೂ, ಚತುರ್ವರ್ಣಗಳನ್ನು ಜಾತಿಗಳಾಗಿ ಸಮಭೇದಗಳಿಲ್ಲದ ಜಾತಿಗಳಲ್ಲಿ ನಾನಾ ಜಾತಿಗಳನ್ನು ಸೃಷ್ಟಿಸಿ ಈ ಲೋಕವನ್ನು ಕೆಡಿಸಿದ್ದಲ್ಲವೇ? ಇದರಿಂದ ನಿಮಗೆ ಇಹಪರ ಸಾಧನೆಗಳುಂಟಾಗುವವೇ ಎಂದು ವಿಶ್ವಬ್ರಹ್ಮ ವಂಶಸ್ಥರು ವ್ಯಾಸನನ್ನು ತೆಗಳುತ್ತಾರೆ. ಆಗ ವ್ಯಾಸನು ಬ್ರಹ್ಮ ಋಷಿಗಳನ್ನು ನೋಡಿ, ಆ ವಿಧಿಯು ನಮಗೆ ಅನುಕೂಲವನ್ನು ಮಾಡಿದ ಸಮಯದಲ್ಲಿ ನಾವು ಕಲ್ಪಿಸಿದ 18 ಪುರಾಣಗಳು ಫಲಿತವಾಗುವವು, ಪ್ರತಿಕೂಲವಾದ ಕಾಲದಲ್ಲಿ ನಿಂದಿಸಲ್ಪಡುವವು. ಆದ್ದರಿಂದ ಈ ದೇಶದಲ್ಲಿ ಅವಮಾನ ಪಡುವುದಕ್ಕಿಂತಲೂ ವನವಾಸವೇ ಸುಖವಲ್ಲವೇ ಎಂದನು. ವ್ಯಾಸನ ಮಾತನ್ನು ಕೇಳಿದ ಬ್ರಹ್ಮ ಋಷಿಗಳು, ನೀನು ಮಾತಿನಲ್ಲಿ ಮಹಾಸಮರ್ಥನೆಂದು ನಾವು ಬಲ್ಲೆವು. ವೇದಾಗಮ ಪುರಾಣಗಳು ಸಹ ವಿರಾಟ್ ವಿಶ್ವಬ್ರಹ್ಮವೇ ಪರತತ್ವವಲ್ಲದೆ ಮತ್ತೊಂದು ಪರತತ್ವವಿಲ್ಲವೆಂದು ಹೇಳಿರುವಾಗ ಅದನ್ನು ತಿರುಚಿ ಮನಬಂದಂತೆ ದುರ್ಮಾರ್ಗತನದಿಂದ ನಾನಾ ವಿಧಗಳಾಗಿ ಹೇಳಿರುವ ನೀನು ದೋಷಕಾರನೆಂದು ಹೇಳಲು ಯಾವ ಸಂದೇಹವೂ ಇರದು. ಆದರೆ ಸಾಧುಗಳು ಎಲ್ಲಿಗೆ ಹೋದರೂ ಮರ್ಯಾದೆಗಳು ಸಿಗುವವು. ನಿನ್ನ ಒಂದು ನಾಮ ಭೇದ ದಾನ ದಂಡಗಳೆಂದು ಚತುರ್ವಿಧ ಉಪಾಯಗಳಿಂದ ವಿರಾಟ್ ವಿಶ್ವಬ್ರಹ್ಮ ವಂಶಸ್ಥರನ್ನು ಯಾರೂ ಮನ್ನಿಸದಂತೆ ಮಾಡಿ ನಿನ್ನ ವಂಶಸ್ಥರನ್ನು ಸ್ತುತಿಸುವಂತೆ ಮಾಡಿದ್ದು ನಿನ್ನ ತಂತ್ರವಿದ್ಯೆಯಾಗಿದೆ. ನಿನಗೆ ತಿಳಿಯದ ಆಲೋಚನೆಗಳನ್ನು ನಾವು ಹೇಳುತ್ತೇವೆ ಎಂದರು.
ಆ ಬ್ರಹ್ಮಸಭೆಯಲ್ಲಿ ಕಾಂತಿಯುತವಾಗಿ ಬೆಳಗುತ್ತಿದ್ದ ವೀರಮುಷ್ಟಿ ಎಂಬವನು ಎದ್ದು ನಿಂತು, ಅಯ್ಯ ವ್ಯಾಸ ಭಗವಾನರೇ, ನಗೆ ಗುರಿಯೆಂಬುದೊಂದಿದೆ. ನೀವು ನಮಗೆ ಬೋಧಿಸುವುದೇನೂ ಇರುವುದಿಲ್ಲ. ಇದೊಂದನ್ನು ತಿಳಿಸಿಬಿಡಿ. ತ್ರಿಮೂರ್ತಿಗಳಲ್ಲಿ ನಾವು ಯಾವ ಮೂರ್ತಿಯನ್ನು ಧ್ಯಾನಿಸಬೇಕು ಎಂದನು. ಆಗ ವ್ಯಾಸನು, ಶ್ರೀ ವಿಷ್ಣುವೇ ದೇವರಲ್ಲದೆ ಮತ್ತೊಂದು ದೇವರಿಲ್ಲ ಎಂದನು. ಮತ್ತೆ ವೀರಮುಷ್ಟಿಯು, ಶ್ರೀ ವಿಷ್ಣುವನ್ನು ದೇವರೆಂದಿರಲ್ಲ, ಹೀಗಿರುವಾಗ ನಿಮ್ಮ 18 ಪುರಾಣಗಳಲ್ಲಿ ಆ ವಿಷ್ಣುವನ್ನು ಕೂಡ ದೂಷಿಸಿದ್ದೀರಲ್ಲ, ಕಾರಣ ತಿಳಿಸಿ ಅನ್ನಲು ವ್ಯಾಸನು ವೀರಮುಷ್ಟಿಯನ್ನು ನೋಡಿ ಬಲಗೈಯನ್ನು ಮೇಲೆತ್ತಿ ಆಕಾಶದತ್ತ ತೋರಿಸುತ್ತಾ, ಆ ವಿಷ್ಣುವೇ ದೈವವೆಂದು ಸತ್ಯವನ್ನೇ ಹೇಳಿದ್ದೇನೆಂದನು. ಆಗ ವೀರಮುಷ್ಟಿಯು, ನೀವು ಸತ್ಯವನ್ನೇ ಹೇಳಿದ್ದಾದರೆ ವಿಷ್ಣುವನ್ನೇಕೆ ದೂಷಿಸಿದ್ದೀರಿ ಎನ್ನುತ್ತಾ ತನ್ನ ಕೈಯಲ್ಲಿದ್ದ ಖಡ್ಗದಿಂದ ವ್ಯಾಸನ ಬಲಗೈಯ ತೋಳನ್ನು ತುಂಡರಿಸಿದನು. ಅಂದಿನಿಂದ ವೀರಮುಷ್ಟಿಗಳು ಬಲಗೈಯ ತೋಳನ್ನು ಹಿಡಿದು ದೇವತೋತ್ಸವ ಕಾರ್ಯಗಳಲ್ಲಿ ಬಿರುದು ಪತಾಕೆಗಳನ್ನು ಎತ್ತಿ ತೋರುತ್ತಿರುವುದು ಸಂಪ್ರದಾಯವಾಗಿದೆ.